ಪುರುಷರಿಗೆ, ಗಂಡು ಮಕ್ಕಳಿಗೆ ಕೈಯಲ್ಲಿ ಮೆಹಂದಿ ಹಚ್ಚುವುದು ಏಕೆ ನಿಷೇಧ? ಯಾವುದಕ್ಕಾಗಿ ಹರಾಮ್ ಆಗಿದೆ? ಶರೀಯತ್ ಇದಕ್ಕೆ ಏಕೆ ಅನುಮತಿ ನೀಡುವುದಿಲ್ಲ? ಬನ್ನಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಗಂಡು ಮಕ್ಕಳ ಕೈಯಲ್ಲಿ ಅಥವಾ ಕಾಲಲ್ಲಿ ಮತ್ತು ಪುರುಷರ ಕೈಯಲ್ಲಿ ಮತ್ತು ಕಾಲುಗಳಲ್ಲಿ ಮೆಹಂದಿ ಹಚ್ಚುವುದು ನಿಷೇಧವಾಗಿದೆ. ಗೋರಿಂಟು ಹಾಕುವುದು ನಿಷೇಧವಾಗಿದೆ. ಮದುವೆಗಳಲ್ಲಾಗಲಿ, ಹಬ್ಬಗಳಲ್ಲಾಗಲಿ, ಫಂಕ್ಷನ್ಗಳಲ್ಲಾಗಲಿ, ಇನ್ನು ಇತರ ಸಂದರ್ಭಗಳಲ್ಲಿ ಪುರುಷರಿಗೆ ಕೈಯಲ್ಲಿ ಅಥವಾ ಕಾಲಲ್ಲಿ ಮೆಹಂದಿ ಹಚ್ಚುವುದು ನಿಷೇಧವಾಗಿದೆ. ಮೆಹಂದಿ ಹಚ್ಚುವುದು ಹೆಣ್ಣು ಮಕ್ಕಳ ಶೃಂಗಾರವಾಗಿದೆ. ಹೆಣ್ಣು ಮಕ್ಕಳಿಗಾಗಿ, ಸ್ತ್ರೀಯರಿಗಾಗಿ ಅದು ಅಲಂಕಾರವಾಗಿದೆ. ಪುರುಷರ ಕೈಯಲ್ಲಿ ಮೆಹಂದಿ ಹಚ್ಚುವುದು ಶರೀಯತಿನಲ್ಲಿ ಅವಕಾಶವಿಲ್ಲ. ಏಕೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಾಲದಲ್ಲಿ ಒಬ್ಬ ಮಂಗಳಮುಖಿಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬಳಿ ಕರೆತರಲಾಯಿತು. ಅವನ ಕೈಯಲ್ಲಿ ಮತ್ತು ಕಾಲಲ್ಲಿ ಗೋರಿಂಟು ಹಾಕಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕೇಳಿದರು, ಇವನು ಏಕೆ ಈ ರೀತಿ ಮಾಡಿದ್ದಾನೆ? ಆಗ ಸ್ವಹಾಬರವರು ಹೇಳಿದರು, ಯಾ ರಸೂಲಲ್ಲಾಹ್, ಇವನು ಇದನ್ನು ಹಾಕಿಕೊಂಡು ಮಹಿಳೆಯರಂತೆ ಇರುವುದಕ್ಕೆ ಇಷ್ಟಪಡುತ್ತಾನೆ, ಮಹಿಳೆಯರಂತೆ ಹೋಲುವುದಕ್ಕೆ ಇಷ್ಟಪಡುತ್ತಾನೆ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇದನ್ನು ಕೇಳಿ ಅವನಿಗೆ ಮದೀನಾದಿಂದ ಹೊರಹಾಕಿದರು, ಮದೀನಾ ಪಟ್ಟಣದಿಂದ ಹೊರಹಾಕಲಿಕ್ಕೆ ಹೇಳಿದರು. ಪ್ರೀತಿಯ ಸಹೋದರರೇ, ಈ ಒಂದು ಹದೀಸಿನಿಂದ ನಮಗೆ ತಿಳಿದು ಬರುವುದೇನೆಂದರೆ ಮೆಹಂದಿ ಇದು ಹೆಣ್ಣಿನ ಶೃಂಗಾರವಾಗಿದೆ, ಹೆಣ್ಣಿನ ಅಲಂಕಾರದ ವಸ್ತಾಗಿದೆ. ಆದ್ದರಿಂದ ಮೆಹಂದಿ ಪುರುಷರಿಗಾಗಿ, ಚಿಕ್ಕ ಮಕ್ಕಳು, ಗಂಡು ಮಕ್ಕಳಿಗೆ ಇದು ಹರಾಮಾಗಿದೆ. ಪ್ರೀತಿಯ ಸಹೋದರರೇ, ಇಬ್ನೆ ಹಜರ್ ಅಸ್ಕಲಾನಿ ರಹಮತುಲ್ಲಾಹಿ ತಆಲಾ ಅಲೈಹಿರವರು ಹೇಳುತ್ತಾರೆ, ಪುರುಷರಿಗೆ ಕೈಯಲ್ಲಿ ಅಥವಾ ಕಾಲಲ್ಲಿ ಮೆಹಂದಿ ಹಚ್ಚುವುದು ನಿಷೇಧವಾಗಿದೆ, ಹರಾಮ್ ಆಗಿದೆ. ಆದರೆ ಮೆಹಂದಿಯನ್ನು ಔಷಧಿಯಾಗಿ ನಾವು ಉಪಯೋಗಿಸಬಹುದು. ಬಿಸಿಲಿನ ಆವುರಿಯಿಂದ ಅಥವಾ ಬೆಂಕಿಯಿಂದ ಕೈಯಲ್ಲಿ ಬೊಬ್ಬೆ ಬಿದ್ದಾಗ, ಕೈಗಳು ಸುಟ್ಟು ಹೋದಾಗ, ಗಾಯವಾದಾಗ ಆ ಗಾಯದ ಮೇಲೆ ಔಷಧಿಯ ರೀತಿಯಲ್ಲಿ ಹಚ್ಚಿಕೊಳ್ಳಬಹುದು, ಔಷಧಿಯಾಗಿ ನಾವು ಬಳಸಬಹುದು. ಫ್ಯಾಷನ್ಗಾಗಿ ಕೈಯಲ್ಲಿ ಕಾಲಲ್ಲಿ ಗೋರಿಂಟು ಹಾಕುವುದು, ಮೆಹಂದಿ ಹಾಕುವುದು ನಿಷೇಧವಾಗಿದೆ, ಹರಾಮಾಗಿದೆ. ಆದ್ದರಿಂದ ಮದುವೆ ಸಮಾರಂಭಗಳಲ್ಲಿ, ಇವೆಂಟ್ಗಳಲ್ಲಿ, ಹಬ್ಬದ ಸಮಯದಲ್ಲಿ ಪುರುಷರಿಗೆ ಕೈಯಲ್ಲಿ ಅಥವಾ ಕಾಲಲ್ಲಿ ಮೆಹಂದಿ ಹಚ್ಚುವುದರಿಂದ ನಾವು ಉಳಿಯಬೇಕು. ಪ್ರೀತಿಯ ಸಹೋದರರೇ, ಕೆಲವರು ಹೇಳುತ್ತಾರೆ, ನಾವು ಪೂರ್ತಿ ಕೈಯಲ್ಲಿ ಹಚ್ಚುವುದಿಲ್ಲ, ಸ್ವಲ್ಪ ಅಂಗೈಯಲ್ಲಿ ಬೊಟ್ಟು ಇಡುತ್ತೇವೆ, ಅದೇ ರೀತಿ ಬೆರಳುಗಳ ತುದಿಯಲ್ಲಿ ನಾವು ಸ್ವಲ್ಪ ಹಚ್ಚಿಕೊಳ್ಳುತ್ತೇವೆ. ಪ್ರೀತಿಯ ಸಹೋದರರೇ, ಇಮಾಮ್ ಅಹ್ಮದ್ ರಜಾ ಖಾನ್ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಹೇಳುತ್ತಾರೆ, ಪುರುಷರ ಉಗುರಿನಲ್ಲೂ ಮೆಹಂದಿ ಹಚ್ಚುವುದು ಹರಾಮಾಗಿದೆ, ನಿಷೇಧವಾಗಿದೆ. ಅದೇ ರೀತಿ ಕೈಯಲ್ಲಿ ಮತ್ತು ಕಾಲುಗಳಲ್ಲಿ, ಅಂಗೈಯಲ್ಲಿ, ಬೆರಳುಗಳ ತುದಿಯಲ್ಲೂ ಸಹ ನಾವು ಈ ಒಂದು ಮೆಹಂದಿ ಹಚ್ಚುವುದು ಹರಾಮಾಗಿದೆ. ಪ್ರೀತಿಯ ಸಹೋದರರೇ, ಇನ್ನೊಂದು ವಿಷಯ, ನಮ್ಮ ತಾಯಂದಿರು, ನಮ್ಮ ಸ್ತ್ರೀಯರು, ಹೆಣ್ಣು ಮಕ್ಕಳು ತಮ್ಮ ಚಿಕ್ಕ ಗಂಡು ಮಕ್ಕಳಿಗೂ ಸಹ ಮೆಹಂದಿಯನ್ನು ಹಾಕುತ್ತಾರೆ, ಗೋರಿಂಟು ಹಚ್ಚುತ್ತಾರೆ. ಪ್ರೀತಿಯ ಸಹೋದರರೇ, ಅವರು ತಿಳಿಯುತ್ತಾರೆ ಚಿಕ್ಕ ಮಕ್ಕಳೆಲ್ಲ ಏನಾಗುತ್ತದೆ ಎಂದು. ಇಲ್ಲ ಪ್ರೀತಿಯ ಸಹೋದರರೇ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಗಂಡು ಮಕ್ಕಳಿದ್ದರೆ, ಪುರುಷರಿದ್ದರೆ ಅವರಿಗೆ ಕೈಯಲ್ಲಿ ಅಥವಾ ಕಾಲಲ್ಲಿ, ಉಗುರಲ್ಲಿ ಯಾವುದೇ ರೀತಿಯಲ್ಲಿ ನಾವು ಮೆಹಂದಿಯನ್ನು ಹಚ್ಚಬಾರದು, ಗೋರಿಂಟು ಹಾಕಬಾರದು. ಇದು ಹರಾಮಾಗಿದೆ, ಇದು ನಿಷೇಧವಾಗಿದೆ. ಏಕೆಂದರೆ ಮೆಹಂದಿ ಹಚ್ಚುವುದು ಇದು ಹೆಣ್ಣಿನ ಶೃಂಗಾರವಾಗಿದೆ, ಸ್ತ್ರೀಯರ ಅಲಂಕಾರದ ವಸ್ತಾಗಿದೆ. ಸ್ತ್ರೀಯರಿಗೆ ಮಾತ್ರ ನಾವು ಹಚ್ಚಬೇಕು. ನಾವು ಗಂಡು ಮಕ್ಕಳಿಗೆ ಹಚ್ಚಿದರೆ ಅವರು ಹೆಣ್ಣಿನಂತೆ ಹೋಲುತ್ತಾರೆ. ಗಂಡು ಮಕ್ಕಳು ಹೆಣ್ಣಿನಂತೆ ಹೋಲುವುದು, ಹೆಣ್ಣು ಮಕ್ಕಳು ಗಂಡಿನಂತೆ ಹೋಲುವುದು, ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅಂತವರ ಮೇಲೆ ಶಾಪವನ್ನು ಹಾಕಿದ್ದಾರೆ. ಆದ ಕಾರಣ ಪ್ರೀತಿಯ ಸಹೋದರರೇ, ನಾವು ಚಿಕ್ಕ ಮಕ್ಕಳಿಗೆ ಸಹ ಈ ಗೋರಿಂಟನ್ನು ನಾವು ಹಾಕಬಾರದು. ಒಂದು ವೇಳೆ ತಾಯಿಯಂದಿರು ಚಿಕ್ಕ ಮಕ್ಕಳಿಗೆ ಗೋರಿಂಟು ಹಾಕಿದರೆ ಅದು ಗಂಡು ಮಕ್ಕಳಿಗೆ, ಅವರು ಏನಾಗುತ್ತಾರೆ? ಪಾಪಿಯಾಗುತ್ತಾರೆ, ಅವರು ಪಾಪಕ್ಕೆ ಕಾರಣವಾಗುತ್ತಾರೆ.